ಅಣ್ಣ, ಲೈನ್ ಮಾಡ್ರಿ ಅಣ್ಣ.
ಹಲೋ ಹಲೋ, ಶಾಂತಿ ಶಾಂತಿ ಶಾಂತಿ.
ಬಂದಿದ್ದಾರೆ. ಈಗ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಫೀಸಿನಲ್ಲಿ ಬಂದಿದ್ದೇವೆ.
ಹಲೋ.
ಇನ್ನಲ್ಲಿದ್ದ ಇಲ್ಲಿದ್ದ ಪಾದಯಾತ್ರೆ ಪಾದಯಾತ್ರೆ ಸೀದಾ ಬಾಗಲಕೋಟೆಗೆ. ಹಾ, ಇಳಕಲ್ ತಂಡ.
ಸಿದ್ದರಾಮಯ್ಯನವರೇ, ಅದಕ್ಕಾಗಿ ಇವತ್ತು ಸಾಕಷ್ಟು ಸವಲತ್ತುಗಳನ್ನು ಜನರಿಗಾಗಿ ಸಾಕಷ್ಟು ಭಾಗ್ಯಗಳನ್ನು ಕೊಟ್ಟಿದ್ದೀರಿ. ಬಸ್ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ ಬೀದಿ ನಾಯಿಗೆ ಸಹ ಬಿರಿಯಾನಿಗೆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದೀರಿ. ಸರ್ಕಾರದ ಅನುದಾನವನ್ನ ನಮಗೆ ಒಳ ಮೀಸಲಾತಿ ಒಂದು ಪರ್ಸೆಂಟೇಜ್ ಕೊಟ್ಟಿದ್ರು. ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟದ ಫಲವಾಗಿತ್ತದು. ಇವತ್ತು ಅದನ್ನು ಸಹ ಕ- ಕಸ್ಕೊಂಡ ಮೇಲೆ ಇದೊಂದು ಬಹಳ ಘೋರ ಅನ್ಯಾಯವಾಗಿದೆ ಎಂದು ನಾವು ಭಾವಿಸ್ತಾ ಇದೀವಿ. ಇವತ್ತು ಏನು ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ, ಒಂದು ಭಿಕ್ಷಾಟನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬೇಟೆ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಬಳಸ್ತಕ್ಕದ್ದಲ್ಲ. ಶಾಂತ ರೀತಿಯಿಂದ ನಮ್ಮ ಹೋರಾಟ ಇದೆ. ಎಲ್ಲರೂ ಶಾಂತರಿಂದ ಹೋರಾಟ ಮಾಡಬೇಕು ಮತ್ತು ನಮ್ಮ ಹೋರಾಟ ಇಷ್ಟಿಗೆ ನಿಲ್ಲಲ್ಲ. ನಮ್ಗೆ ನ್ಯಾಯ ಸಿಗುವವರೆಗೂ ಹೋರಾಟ ಇದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಸಿದ್ದರಾಮಯ್ಯ ಕಿವಿ ಆ ತರ ನಾವು ಮುಟ್ಟಬೇಕನ್ನೋದ. ಧನ್ಯವಾದಗಳು. ಅನೇಕ ಸೌಲಭ್ಯಗಳು ಕೊರತೆ ಆಗ್ತದೆ. ದೊಡ್ಡ ದೊಡ್ಡ ಸಮುದಾಯಗಳನ್ನ ಅಂಟಿಕೊಂಡಿದ್ದೀರಿ, ಸಣ್ಣ ಸಮುದಾಯಗಳನ್ನ ಮತ್ತು ತಳ್ಳಿದಿರಿ. ನಮ್ಮನ್ನ ಸಂಪೂರ್ಣವಾಗಿ ಬೀದಿಗೆ ತಳ್ಳಿದ್ದೀರಿ. ಈಗ ನಿಮಗೇನಾದ್ರೂ ಈ ಸಮುದಾಯ ಯಾರೋ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡುವಂತಿಲ್ಲ. ಇದು ಸರ್ಕಾರ ಮಾಡಿರುವಂತಹ ನಿರ್ಧಾರ. ನಮ್ದು ಬೇಟೆ ಆಡಿ ತಿನ್ನುವಂತ ಸಮುದಾಯ. ನೀವು ಯಾರೂ ಬೇಟೆ ಆಡಬಾರದು.